ಹೇ ಗಂಗಿ, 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 ಬಾರಿ ಇಲ್ಲಿ. ಏನತ್ತೆ, ಏನ್ ಕರ್ದಿದ್ದು? ಏನೂ ಇಲ್ಲ, ಒಂದ್ ಇಪ್ಪತ್ತು ರೂಪಾಯಿ ದುಡ್ಡು ಇದ್ರೆ ಕೊಡಿಲಿ. ಹಾ, ಯಾಕತ್ತೆ, ಯಾಕೆ? ಏನೂ ಇಲ್ಲ, ಹಾ, ಗುಂಡಜ್ಜಿರ್ ಮರದಾಗೇನೋ ಮಾವಿನ ಹಣ್ಣು ಚೆನ್ನಾಗಿ ಬಿಟ್ಟೆವಂತೆ, ಒತ್ತಾಕವ್ರಂತೆ, ಎಣ್ಣಾಗ್ಯವಂತೆ, ಆ ಗುಂಡಜ್ಜಿ ಮಾರ್ತಾಯ್ತಂತೆ. ಅದಕ್ಕೆ ನಾನು ಹೋಗೊಂದಿಷ್ಟ ತಗೊಂಬರ್ತೀನಿ. ಹಾ, ಒಂದ್ ಕೆಜಿನೋ ಎರಡು ಕೆಜಿನೋ ಹೆಂಗ್ ಕೇಳಿ. ಹಾ, ತತ್ತ ಇಲ್ಲಿ. ಆಹಾ, ಇಂಥ ತಿಂಬಕ್ ಮಾತ್ರನ ದುಡ್ಡು ಕೇಳ್ರಿ. ನನ್ ತಾಗಿಲ್ಲ ದುಡ್ಡು. ನಿಮ್ಮ ತಾಯಿಗೆ ಇದ್ರೆ ತರೋಗ್ರಿ, ಇಲ್ಲಾಂದ್ರೆ ಸುಮ್ಮನಿರ್ರಿ ಅಷ್ಟೇನೆ. ಹಾ, ನನ್ ತಗಂತೂ ದುಡ್ಡಿಲ್ಲ ಒಂದ್ ರೂಪಾಯಿ ನಾನು. ದುಡ್ಡಿಲ್ವಾ? ಓಹೋ, ನನ್ನ ಮಗ ದಿನ ಕೂಲಿ ಹೋಗಿ ತಂದು ಕೊಡ್ತಾನಲ್ಲಿ, ಎಲ್ಲ ಏನ್ ಮಾಡ್ತೀಯ? ತತ್ತ ಇಲ್ಲಿ. ಹಾ, ನನ್ನ ಮಗ ದುಡ್ದಿರೋ ದುಡ್ಡ ಇಕ್ಕೊಂಡು ಅಳ್ಳಾಡ್ಬೇಡ. ಓಹೋ, ನಾನ್ ತಾಯಿ ಆದವಳಿಗೆ ನನ್ಗೂನು ಕೇಳಕ್ಕೈತೆ, ಇಸ್ಕಮಕ್ಕೈತೆ. ತತ್ತಾರ ಇಲ್ಲಿ ದುಡ್ಡ, ನನ್ನ ಮಗನ್ ದುಡ್ಡ, ನಿನ್ ದುಡ್ಡೇನ್ ಕೊಡ್ಬೇಡ. ಹಾ, ನಿಮ್ ಮಗ ಎಲ್ಲಿ ಕೂಲಿ ಹೋಗ್ತಾರೆ? ಕೂಲಿನೂ ಹೋಗಲ್ಲ, ಏನು ಹೋಗಲ್ಲ. ಹಾ, ನೀವು ಹೋಗಲ್ಲ, ಮತ್ತಿನ್ನೇನೇ ಮಾಡ್ತಾನೆ ಮಾತಾಕ್ ಸೇರ್ಕೊಂಡು? ಹಾ, ನೀನು ಕರ್ಕೊಂಡು ಹೋಗ್ತಿದ್ದಲ್ಲ, ಯಾಕೆ ಕರ್ಕೊಂಡು ಹೋಗಿಲ್ವಾ? ಹಾ, ಸುಳ್ಳು ಹೇಳ್ಬೇಡ ನನ್ ತಗೇನೆ, ಸುಮ್ಮನೆ ತತ್ತ ಇಲ್ಲಿ ದುಡ್ಡ. ಓಹೋ, ದುಡ್ಡಿಕೊಂಡು ನಾಟಕ ಮಾಡ್ಬೇಡ. ಅಯ್ಯೋ ಅತ್ತೆ, ದುಡ್ಡಿಕೊಂಡು ನಾನು ಯಾಕೆ ನಾಟಕ ಮಾಡ್ಲಿ? ಹಾ, ನಿಮ್ದೊಳ್ಳೆ ಕತೆ ಆಯ್ತಲ್ಲ. ನಿಮಗ ಕೂಲಿನೇ ಬಂದ್ರೆ ತಾನೇ? ಹಾ, ನೀವು ಕುರಿ ಮರಿಗಳು ತಗೊಂಡಿದ್ರಲ್ಲ ನಾಲ್ಕ, ಅವನ ಯಾರು ನೋಡ್ಕಿಬೇಕು? ನೀವು ನೋಡಿರಿ. ಹಾ, ಇಲ್ಲದೆಲ್ಲನ ತಲೆಗಿಕ್ಕೊಂಡು ಚಾಡಿ ಎಳ್ಕೊಂಡು ಆ ಸಣ್ಣ ಅವಕ್ಕನ ಜೀವನ ಹಾಳು ಮಾಡಿ ಜೈಲಿಗೆ ಹೋದ್ರಿ. ಆ ಕುರಿ ಮರಿಗಳನ್ನ ಯಾರು ನೋಡ್ಕೋಬೇಕು? ಅವನ್ನ ಕುರಿ ಮರಿಗಳು ನೋಡ್ಕೊಂತಿದ್ರು ಅವರು. ಹಾ, ಕುಲಿ ಬಂದಿಲ್ಲ, ಏನೂ ಇಲ್ಲ, ಅಲ್ಲೇ ಕುರಿ ಮರಿ ಹೊಡ್ಕೊಂಡ್ ಬಂದಿರ್ಬೇಕೇನೋ, ನೋಡೋಗ್ರಿ ಹೋಗಿ. ನೀವಂತೂ ಕುರಿ ಮರಿ ತಗೊಂಡಿದ್ದೇ ಇದು, ನೋಡ್ಕೊಂಬಂಗೆ ಇಲ್ಲ ಅವನ್ನ. ಹಾ, ಹೌದಾ? ನನ್ನ ಮಗನೇ ಕುರಿ ಮರಿಗಳು ನೋಡ್ಕೊಂತಿದ್ನಲ್ವಾ, ನಾನು ಮರ್ತೇ ಬಿಟ್ಟಿದ್ದೀನಿ. ಇನ್ಮೇಲೆ ನಾನೇ ನೋಡ್ಕೊಂತೀನಿ ಬಿಡು. ಹಾ, ನೀವ್ ಯಾಕೆ ನೋಡ್ಕೊಂತೀರಾ? ಅವರೆಲ್ಲ ನಾ ಚೆನ್ನಾಗಾಲೆ ಅಭ್ಯಾಸ ಆಗೈತೆ ಕುರಿ ಕಾದು, ಅವರೆಲ್ಲ ನೋಡ್ಕೊಂತಾರೆ. ನೀವು ಸುಮ್ಮನೆ ಕೂಲಿ ಬರ್ರಿ ನನ್ನ ಜೊತೆಗೆ. ಹಾ, ನಾನು ನೀನು ಇಬ್ರು ಕೂಲಿ ಹೋಗೋಣ, ಅವರು ಕುರಿ ನೋಡ್ಕೊಂಬಿ. ಹಾ, ನಾನು ಹೋಗಿ ಕುರಿ ಮರಿಗಳು ನೋಡ್ಕೊಬೇಕು. ಎಷ್ಟಿದೆವೋ ಎಷ್ಟಾಗ್ಯವೋ ಏನೋ ಇವಾಗ. ಹಾ, ಸ್ಯಾನೆ ಆಗಿರ್ತವೆ ಅನ್ಸುತ್ತೆ. ನಾನು ನೋಡೇ ಇಲ್ಲ, ಎಷ್ಟು ದಿನ ಆಯ್ತು ನಾನು ಕುರಿ ಮರಿಗಳನ್ನ ನೋಡಿ. ಹ್ಞೂ ಕಣತೆ, ಜಾಸ್ತಿ ಆಗಿದಾವೆ ಇವಾಗ, ಒಂದು ಹದಿನೈದು ಆಗಿರ್ಬೇಕೇನಪ್ಪ. ಹೆಣ್ಮರಿಗಳೆಲ್ಲ ಹಂಗೆ ಬಿಡ್ಕೊಂಡಿತ್ತಲ್ಲ ಅಯ್ಯಪ್ಪ, ಅವು ಈಲಾಗಿ ಈದು ಇವಾಗ ಒಂದು ಹದಿನೈದು ಏನೋ ಆಗಿರ್ಬೇಕೇನೋ. ಎಲ್ಲ ಮರಿಗಳು ಎಲ್ಲ ಇರ್ಬೇಕೇನೋ, ಯೋಸಾಗ್ಯಾವ ನನಗೆ ಗೊತ್ತಿಲ್ಲ. ನಾನು ಒಂದೇ ಒಂದ್ಸಲ ಹೋಗಿ ನೋಡಿದ್ದೆ. ಅಲ್ಲಿ ಇವ್ರದ್ದು ಅಲ್ಲಿ ಆತ ಇದಾಕ್ಯವ್ರಲ್ಲ ಲಸ್ಮಕ್ಕ ಇರ್ದು ಎಮ್ಮೆ ಕಟ್ಟಕ್ಕಂತನ ಮಾಡ್ಕೊಂಡಿದ್ರಲ್ಲಿ ಮನೆ ಹಿಂದೆ, ಅಲ್ಲೇನೆ ಕಟ್ಟಾಕ್ತೈತೆ ಅಯ್ಯಪ್ಪ. ಹಾ, ಜಾಗ ಇಲ್ಲ ಅಂತ ಹೇಳಿ ಅಲ್ಲಿ ಸಣ್ಣದಾಗಿ ಇದು ಕುರಿ ಎತ್ತಿ ಮಾಡಿದ್ರಲ್ಲ, ಅದಾಗಲ್ಲ ಅಂತನ ಈಗ ಅಲ್ಲಿ ಅವರು ಎಮ್ಮೆ ಕಟ್ಟಕ್ಕಂತ ಮಾಡ್ಕೊಂಡಿದ್ರಲ್ಲ, ಈಗ ಎಮ್ಮೆ ಇಲ್ವಲ್ಲ ಅವ್ರದ್ದು, ಅದಕ್ಕೆ ಅಲ್ಲೇ ಕಟ್ಟವು ಅಂತ ಹೇಳಿ ಒಂದೆರಡು ದಿವಸ ಕಟ್ಟಕ್ಕೆ ಹೇಳಿದೀನಿ. ಹಾ, ಅಲ್ಲೇ ಬಿಡ್ತಾ ಐತೆ ಅವು ಕುರಿ ಮರಿಗಳನ್ನೆಲ್ಲನ. ಹೌದೇನಿ? ಅಯ್ಯೋ, ನನ್ನ ಮಗ ಒಳ್ಳೆ ಕೆಲಸ ಮಾಡ್ಯವನಿ. ನಾನು ಇಲ್ದಿದ್ರು ನನ್ನ ಕುರಿ ಮರಿಗಳನ್ನ ಚೆನ್ನಾಗಿ ನೋಡ್ಕೊಂಡವನಿ. ಅವನ ಕೈಯಾಗೆ ಚೆನ್ನಾಗಿ ಹೆಚ್ಕೊಂತವೆ. ಹ್ಮ್, ನಾನು ಈಗಲೇ ಹೋಗಿ ನನ್ನ ಕುರಿ ಮರಿಗಳನ್ನ ನೋಡ್ಬೇಕಪ್ಪ. ಹ್ಮ್, ನಾನ್ ತಂದಿರೋ ಕುರಿ ಮರಿಗಳು.
ಸಾಕಮ್ಮ, ಏನೇ ಸೊಸೆನು ನೀನು ಏನೋ ಮಾತಾಡ್ತಾ ಇದ್ರ? ಏನ್ ಮಾತಾಡ್ತಾ ಇದ್ರಮ್ಮ? ಏನೂ ಇಲ್ಲ ಕಣ್ಕದ್ರಜ್ಜಿ, ನಾನು ಕುರಿಮರಿಗಳು ತಗೊಂಡಿದ್ದೆ, ನನ್ನ ಮಗ ನೋಡ್ಕೊಂತಾನೆ ಅಂತ ಹೇಳ್ತಿದ್ದಲ್ಲ. ಹಾ, ಅವು ಸ್ಯಾನೆ ಆಗ್ಯಾವಂತೆ, ಅದಕ್ಕೆ ಅವನೇ ಹೇಳ್ತಾ ಇದ್ಲು, ನೋಡ್ಕೊಂಬತ್ತೀನಿ ಹೋಗಿ. ಹೌದೇನೆ, ಎಲ್ಲಿದಾವೆ, ಎಲ್ಲಿ ಕಟ್ಟಾಕ್ತೀರಾ ಕುರಿಮರಿಗಳನ್ನ, ಎಲ್ಲಿ ಬಿಡ್ಕಂತ ನಿನ್ ಮಗ? ಅಯ್ಯೋ, ಅಲ್ಲೆಲ್ಲೋ ಲಸ್ಮಕ್ಕರ್ದ್ಯಾತೋ ಎಮ್ಮೆ ಕಟ್ಟಕ್ಕೆ ಇದನ್ ಮಾಡ್ಕೊಂಡಿದ್ರಂತೆ ಕೊಟ್ಟಿಗೆನ, ಅಲ್ಲಿ ಕಟ್ತಾನಂತೆ. ಹ್ಮ್, ಇಲ್ಲಿ ಜಾಗಿರ್ಲಿಲ್ವಲ್ಲ, ಮೊದ್ಲು ಒಂದ್ ಎರಡಿದ್ದಾಗ ಇಲ್ಲೇ ಕಟ್ತಿದ್ದ, ಆಮೇಲೆ ಇವಾಗ ಅಲ್ಲಿ ಬಿಡ್ತಾನಂತೆ, ಅಲ್ಲೇ ಮನೆ ಕೆಂಪ್ತಾನಂತ ಅವನು. ಹ್ಮ್, ಹೌದೇನು, ನಡಿ ನೋಡೋಣ, ಯೋಸಿದಾವೆ, ಬಾ ಬಾ ನೋಡ್ಕೆ ಬರೋಣ. ನಾನು ಹೋಗೋಣ ಅಂತಿದ್ದೆ, ಹೆಂಗು ನೀನು ಇವಾಗ್ಲೇ ಬಂದೆ. ಹ್ಮ್, ಬಾರಜ್ಜಿ ಬಾ, ಹೋಗಿ ನೋಡೋಣ. ಹ್ಮ್, ಈ ಅಜ್ಜಿ ಕಣ್ಣಿಗೆ ಕುರಿ ಮರಿಗಳು ಬಿದ್ರೆ ಅಷ್ಟೇನೆ, ಅವನನ್ನು ಮಾರಿ ನುಂಗಿ ನೀರ್ ಕುಡಿತಾಳೆ ಇವಜ್ಜಿ. ಇವಜ್ಜಿನ ಜೊತೆಗೆ ಹಾಕೊಂಡು ಓಡಾಡುತ್ತೆ ಇವತ್ತೆ. ಇವತ್ತಿಗೆ ಒಂದೀಟು ಬುದ್ಧಿ ಇಲ್ಲ ಈ ಕದ್ರಜ್ಜಿ, ಬರೇ ಸೋಂಬೇರಿ. ಯಾರ್ದಾದ್ರೂ ಪುಕ್ಸಟೆ ಸಿಗುತ್ತೇನೋ ಅಂತ ಕಾಯ್ತಿರ್ತಾಳೆ. ಆ ಕುರಿ ಮರಿಗಳು ಇವಾಗ ಹೆಂಗೋ ಹೆಚ್ಕೊಂಡಿದಾವೆ ಇವ್ರ ಜೈಲಿಗೆ ಹೋದಾಗಿಂದಾನ. ಈಗ ಅವನು ಹಾಳು ಮಾಡಿರ್ತಾರೆ ಇವರಿಬ್ರು ಅಲ್ಲಿ ಹೋಗಿ. ಹ್ಮ್, ಅಯ್ಯಪ್ಪನೂ ಕುಡಿಯಕ್ ಕೊಡ್ತೀನಿ ಅದು ಕೊಡ್ತೀನಿ ಅಂತ ಇಲ್ಲದೆಲ್ಲ ಆಸೆ ತೋರಿಸಿ, ಹಾ ಏನಾದ್ರೂ ಎಡವಟ್ ಮಾಡ್ತಾರೆ ಇವರು.
ಏಯ್ ಕುರಿಮರಿಗಳ, ನಿಮಗೆ ಹುಲ್ ತಂದಿಲ್ಲ ಅಲ್ವೇ ಇವತ್ತು? ಹುಲ್ ತರಬೇಕು, ಹೋಗಿ ಹುಲ್ ತಗೊಂಬತ್ತೀನಿ. ಹುಲ್ ತಕೊಂಡು ಹಾಗೇನೆ ನಾನು ಒಂದು ಟೈಟು ಎಣ್ಣೆ ಬಿಡ್ಕೊಬತ್ತೀನಿ. ನೀವು ಇಲ್ಲೇ ಇರ್ರಿ ಹಂಗ, ಹಾಂ, ಎತ್ಲಾಗೂ ಹೋಗ್ಬಾರ್ದು, ಇಲ್ಲೇ ಇರಬೇಕು. ಹ್ಞೂ, ಇಲ್ಲೇ ಇರ್ಬೇಕಂಗ. ಹಾಂ, ಪಪ್ಪಿ ಕೊಟ್ಟಿದ್ದೀನಿ, ನೀನು ನನಗೊಂದು ಕೊಡು. ಬೇ ಹೈ ಚಿಕ್ಕಳ್ಳ.
ಅಯ್ಯಯ್ಯೋ, ಇದೇನೇ ಸಾಕಮ್ಮ, ನಿನ್ ಮಗ ಕುರಿ ಮರಿಗಳಿಗೆಲ್ಲ ಮುತ್ತು ಕೊಡ್ತಾ ಇದ್ದಾನೆ. ಅಚಿಚಿ, ಯೋಟ್ ಗೊಂಡೆ ಮೆತ್ಕೊಂಡಿರುತ್ತೋ ಏನ್ ಕತ್ತಿಯೋ. ಅಯ್ಯಯ್ಯೋ. ನಾಗ ನಾಗ, ಏನ್ ಮಾಡ್ತಾ ಇದೀಯೋ?
ಏನೂ ಇಲ್ಲಮ್ಮ, ಈ ಕುರಿ ಮರಿಗಳಿಗೆ ಹುಲ್ ತಂದಿರ್ಲಿಲ್ಲ, ಅದಕ್ಕೆ ಹುಲ್ ತಗೊಂಬತ್ತೀನಿ, ಎತ್ಲಾಗ ಹೋಗ್ಬೇಡ್ರಿ, ಇಲ್ಲೇ ಇರ್ರಿ ಅಂತ ಹೇಳ್ತಿದ್ದೆ ಕಿವೇಕೆ. ಹಾಂ ಹ್ಞೂ, ನೀವ್ಯಾಕೆ ಈ ಕಡೆಗೆ ಬಂದ್ರಿ?
ಏನು ಇಲ್ಲ, ನನ್ನ ಕುರಿ ಮರಿಗಳ ನೋಡಿ ಸ್ಯಾನೆ ದಿನ ಆತಲ್ಲ, ಅಕ್ಕಿ ಬಂದೆ ನೋಡ್ಕೊಂಡು ಹೋಗೋಣ ಅಂತ. ಇಲ್ಲಿ ಕಟ್ಟತ್ತಿ ಏನ್ ಇವಾಗ ಎಲ್ಲನ? ಹಾ, ಇದು ಲಸ್ಮ ಕರ್ದಂತೆ ಸುಮ್ಮನೆ ಇದ್ದಾಳೆ ಏಮ್ಮ?
ಸುಮ್ಮನೆ ಇದ್ದಾಳೆ ಆ ಗಂಗಿ ಹೇಳಿದಕ್ಕೆ. ಹಾಂ, ಹಂಗೂನು ಬಾಡಿಗೆ ಕೇಳೈತಯ್ಯಮ್ಮ. ಹ್ಞೂ, ತಿಂಗಳಿಗೆ ಒಂದು ಐವತ್ತು ರೂಪಾಯಿ ಬಾಡಿಗೆ ಕೊಡೋದು ಹೇಳು. ಹ್ಞೂ,
ಹೌದಾ, ಬಾಡಿಗೆ ಕೊಡ್ಬೇಕಾ? ನಾನೆಲ್ಲ ಪುಕ್ಸಟ್ಟೆ ಕೊಟ್ಟೆವಳೇನೋ ಅಂದ್ಕೊಂಡೆ. ಹಾ, ಅವಳು ಮಿಟ್ಟದ್ಲಾಡಿ ಅವಳೆಲ್ಲಿ ಕೊಡ್ತಾಳೆ ಪುಕ್ಸಟ್ಟೆನ? ಹಾ ಹಾ, ಬಾಡಿಗೆ ಕೊಟ್ರು ಕೊಡೋಣ, ಜಾಗ ಶಾನ ಕೈತಕ. ಹಾ, ಎಲ್ಲ ಕುರಿ ಮರಿಗಳು ಇವಾಗ ಶಾನ ಶಾನೆ ಆದ್ವಲ್ಲ, ಅದಕ್ಕೆ ಇಲ್ಲಿಗೆ ಹೊಡ್ಕೊಂಬಂದ ಎಲ್ಲನ. ನೀನೇ ಹೋಗಿ ಕೇಳ್ದೋ ಏನು ಅವಳೇ ಕೊಟ್ಲು?
ನಾನೇನು ಕೇಳಲಿಲ್ಲ, ಕುರಿ ಮರಿ ಇಲ್ಲಿ ಕೊಟ್ಟಾಕ್ಬೇಡ, ಅಲ್ಲೆಲ್ಲ ನಾನು ಕೊಟ್ಟಿಗೆ ಕೊಟ್ಟಾಕು ಅಂದು ನಾನು ಎಲ್ಲಿ ಕೊಟ್ಟಾಕನ ಅಂತ ಹೇಳಿ ಅಲ್ಲೇ ಕೊಟ್ಟಾಕ್ತಿದ್ದೆ. ತಿರ್ಗಾ ಅವಳೇನೆ ಲಸ್ಮಕ್ಕ ಯಾರ್ದು ಅಲ್ಲಿ ಎಮ್ಮೆ ಕೊಟ್ಟಾಕ್ತಿದ್ರು, ಅಲ್ಲಿ ಜಾಗ ಐತೆ ಅಲ್ಲಿ ಕೊಟ್ಟಾಕಿವೆ ಅಂತ ಅಂತಾನ. ಆ ಎಮ್ಮನ್ ಕೇಳಿ ಹ್ಞೂ ಬಾಡಿಗೆ ಕೊಡು ಐವತ್ತು ರೂಪಾಯಿ ತಿಂಗಳಿಗೆ ಅಂತಾನ. ಏಳೇಳು ಕೊಟ್ರಾಗುತ್ತೆ ಬಿಡು ಅಂತಾನ. ನಾನು ಅದಕ್ಕೆ ಇಲ್ಲೇ ಕೊಟ್ಟಾಕ್ತಾ ಇದ್ದೀನಿ. ಹಾಂ, ಅಲ್ಲೇ ಹೆಚ್ಕೊಂಡಿದೆ ಕಣಮ್ಮ ನೋಡು, ಒಂದು ಹದಿನೈದು ಹದಿನಾರು ಆಗ್ಯಾವೆ ಕುರಿಮರಿಗಳು. ಹಾಂ.
ಓಹ್ ಹಂಗ, ಅದಕ್ಕೆ ಅವಳಿಗಾಗಕ್ಕೆ ಕೊಟ್ಟೆ ಅವಳೆ, ನಿನಗಾಗಿದ್ರೆ ಕೊಡ್ತಿರ್ಲಿಲ್ಲ. ಹಾ, ಆ ಗಂಗಿ ಒಂದಿಟ್ಟು ಮೆತ್ತ ಮಾತಾಡ್ತಾಳಲ್ಲ ಲಸ್ಮಕಯ್ಯ ಅಂತನ, ಅದಕ್ಕೇನೆ. ಹಾ ತಗತ್ಲಾಗೆ ಕೊಟ್ರು ಕೊಡೋಣ ಒಂದ್ ಐವತ್ತು ರೂಪಾಯಿ. ಹೆಂಗೋ ಸದ್ಯ ಕುರಿ ಮರಿಗಳನ್ನ ನೀನು ಮಾರ್ಕೊಂಡ್ ತಿಂದಿಲ್ವಲ್ಲ, ಅಷ್ಟೇ ಸಮಾಧಾನ ನನಗಂತೂ. ಮರ್ತೆ ಹೋದಂಗಾಗಿತ್ತು ನನ್ನ ಕುರಿ ಮರಿಗಳು. ಈಗ ನಿನ್ನ ಹೆಂಡತಿ ಗಂಗಿ ನೆನ್ಸಿದ್ಕೆ ಹಾ ನೆನ್ಸ್ಕೊಂಡು ಓಡ್ ಬಂದೆ, ಎಷ್ಟಾಗಿವೆ ನೋಡೋಣ ಅಂತನ. ಪರವಾಗಿಲ್ಲ ಕಣೋನಾಗ.
ಅಷ್ಟೇ ಅಲ್ಲಮ್ಮ, ಈ ಕುರಿಗಳನ್ನ ಕುರಿ ಸಿದ್ಧ ಇದ್ದಾನಲ್ಲ, ಮಂದೆ ಹೊಡ್ಕೊಂಡು ಹೋದ್ರೆ ದುಡ್ಡು ಕೊಡ್ತಾರೆ, ಒಂದು ರಾತ್ರಿಗೆ ಇಷ್ಟು ಅಂತ ನಾ ಬತ್ತಿ ಏನೋ ಅಂತ ಕೇಳವನೆ. ಅದಕ್ಕೆ ಹ್ಞೂ ಬತ್ತೀನಿ ಕಣಣ, ಕರ್ಕೊಂಡೋಗು ನಿನ್ನ ಕುರಿಗಳ ಜೊತೆಗೆ, ನನ್ನ ಒಂದು ಹದಿನೈದು ಹದಿನಾರು ಇದಾವೆ, ಎಷ್ಟು ನೀನು ಎಷ್ಟು ಅಂತೀಯ ಅದ್ರಾಗೆ ನನಗೂ ಒಂದು ಅರ್ಧ ಕೊಡಿವೆಂತೆ ಅಂತ ಹೇಳಿದ್ದೀನಿ. ಹ್ಞೂ ಅವರ ಒಂದು ಐವತ್ತೈದವೆ ಕುರಿ ಸಿದ್ದಣ್ಣವು, ನಮ್ಮ ಒಂದು ಹದಿನೈದು ಹದಿನಾರು ಇದಾವೆ, ಎಷ್ಟು ಬರುತ್ತಾ ಅಷ್ಟು ಕೊಡ್ಲೇಳು. ಕುರಿ ಗೊಬ್ಬರಕ್ಕೂ ದುಡ್ಡು ಕೊಡ್ತಾರೆ ಕಣಮ್ಮ ಮಂದೆ ಬಿಟ್ರೆ. ಹ್ಞೂ ಅಡಿಕೆ ತೋಟ ತೆಂಗಿನ ತೋಟಗಳಿಗೆಲ್ಲರಿಗೂ ಹ್ಞೂ ಮಂದೆ ಬಿಡ್ತಾರಂತ ಅಣ್ಣಯ್ಯ, ಅದ್ರಾಗೆ ಮಸ್ತಾಗಿ ದುಡ್ಡು ಮಾಡ್ತಾರೆ.
ಹೌದೇನು ಹಂಗಾರಿ ಅದ್ರಾಗೂ ದುಡ್ಡು ಬರುತ್ತೆ ಅನ್ನು. ಹಾ ದುಡ್ಡು ಸರಿಯಾಗಿ ಕೊಡ್ಬೇಕು ಅಂತ ಹೇಳಿಬಿಟ್ಟು ಹೊಡ್ಕೊಂಡೋಗು ಜೊತೆಗೆ, ಆಮೇಲೆ ನಮ್ಮ ಯಾವ ಅಂತ ಗೊತ್ತಾಗ್ತವ. ಹಾ ಆ ಕುರಿಯಕ್ಕೆ ಹೋದ್ರೆ ಆಮೇಲೆ ಅವ್ರಾಗೆ ಇದ್ರೆ. ಹಾ
ಅಯ್ಯೋ ಅಮ್ಮ, ಎಷ್ಟೇ ಕುರಿ ಇದ್ರೂ ನಮ್ಮ ಕುರಿ ನಮ್ದ್ರಕ್ಕೆ ಬಂದೇ ಬರ್ತವೆ, ಅವ್ರ ಕುರಿ ಅವರವು ಬೇರೆ ಹೋಗೇ ಹೋಗ್ತವೆ, ಜೊತೆಗೆ ಹೊಡ್ಕೊಂಡು ಹೋಗ್ತೀವಿ ಮೇಸಕ್ಕೆ ದಿನಾನ. ಹ್ಞೂ ಅವಣೇನು ನಾನು.
ಹೌದಾ, ಪರವಾಗಿಲ್ಲ, ಕುರಿಸಿದ್ದಾನು ಒಂದಿಟ್ಟು ಒಳ್ಳೆ ಹುಡುಗ, ಜೊತೆಗೆ ಹೊಡ್ಕೊಂಡೋಗು. ಆಮೇಲೆ ಮಂದೆ ಹೋಗಿದ್ದೆಲ್ಲ ದುಡ್ಡ ನೀನ್ ಹೆಂಡತಿ ಕೈ ಕೊಡ್ಬೇಡ, ನನ್ನ ಕೈ ಕೊಡು ಹಂಗ. ಹಾ
ಆ ನಿನ್ನ ಕೈ ಕೊಟ್ರೆ ಅವಳ ಆಮೇಲೆ ಉಂಬಕ್ಕಿಕ್ಕಲ್ಲ. ಹಾಂ ಕುರಿ ಮಂದೆ ಹೊಡೆದಿರೋದೆಲ್ಲ ದುಡ್ಡೆಲ್ಲ ನಿಮ್ಮ ಅಮ್ಮನ ಕೈ ಕೊಡ್ತೀಯಾ, ನಿಮ್ಮ ಅಮ್ಮನ ತಗೆ ಮಾಡಿಸ್ಕೊಂಡು ಉಣ್ಣು ಅಂತಾಳೆ. ಹ್ಞೂ ಅಮ್ಮ ಬ್ಯಾಡ, ಸುಮ್ಮನೆ ಸುಮ್ಮನೆ ಯಾಕೆ ಗುದ್ದಾಡೋದು.
ಏಯ್ ಕುರಿಗಳು ನನ್ನ ತಾನೆ, ನಾನ್ ತಾನೇ ಕುರಿ ತಾಂಡವಳು. ಆಹಾಹಾಹಾ, ನಾನ್ ಕುರಿ ತಾಂಡ್ ಕೊಟ್ಟಿರೋದು ಆ ಕುರಿಯಾಗ ಬರೋ ದುಡ್ಡೆಲ್ಲ ನಾದಾಯ ಎಲ್ಲ ನನ್ನ ನನಗೆ ಕೊಡಬೇಕು ಸುಮ್ಮನೆ. ಹಾ ನಾನೇನೇನು ತಿಂಬಲ್ಲ, ನಾನು ಮನೆಗೆ ಖರ್ಚು ಮಾಡೋದು, ನಿನ್ನ ಹೆಂಡತಿಗೆ ಕೊಡಕ್ ಹೋಗ್ಬೇಡ, ನನ್ನ ಕೈಗೆ ಕೊಡು ಸುಮ್ಮನೆ. ಹಾ ನಿನಗೆ ಯಾವಾಗನ ಬೇಕಂದಾಗ ಕುಡಿಯಕ್ಕೆ ಗಿಡಿಯಕ್ಕೆ ಕೊಡ್ತಾಳ ಅವಳೇನು? ಹಾ ನಾನ್ ತಾನೇ ಕೊಡೋದು. ಹಾ ನಾನು ಕೊಡ್ತೀನಿ ತಾನೇ ನಿನಗೆ, ಸುಮ್ಮನೆ ನನ್ನ ಕೈಗೆ ತಂದು ಕೊಡು ದುಡ್ಡ.
ಹ್ಞೂ ಸರಿ ಆಯ್ತು ಬಿಡು, ನಿನ್ನ ಕೈಗೆ ಕೊಡ್ತೀನಿ. ಹ್ಞೂ ನೀನು ಅವಳ ಕೈಗೆ ಕೊಡು, ಯಾತ್ಕ ನನ್ನ ಮನೆ ಖರ್ಚಿಗೆ ಆತನ ತಂದು ತಾಂಬಂದು ಕೊಡು ತರಕಾರಿ ಅದು ಇದೂ. ಹಾಂ ಇಲ್ದಿದ್ರೆ ಅವಳು ಅಷ್ಟೇನೆ ಹುರು ಹುರು ಅಂತಾಳೆ, ರೇಗಾಡ್ತಾಳೆ, ನನ್ನ ಕೈ ದುಡ್ಡು ಕೊಡಲ್ಲ, ನಾನು ಕೂಲಿ ಹೋಗ್ತೀನಿ, ನಿಮ್ಮ ಅಮ್ಮನ ಕೈ ಕೊಡ್ತೀಯ ಅಂತಾನ. ಹಾಂ
ಆಯ್ತು, ನಾನೆಲ್ಲ ತೊತ್ತೀನಿ, ನೀ ಸುಮ್ಮನೆ ನನ್ನ ತಂಗ ನನ್ನ ಕೈ ಕೊಡು ಅಷ್ಟೇನೆ. ಕುರಿ ನನ್ನ ಮೇಲೆ ನನ್ನ ಕೈಗೆ ದುಡ್ಡು ತಂದು ಕೊಡ್ಬೇಕು. ಹಾ ಕುರಿ ಗೊಬ್ಬರ ಎಲ್ಲ ಎಲ್ಲ ಹಾಕಿದೀಯಾ? ಯಾರನ್ನ ಕೇಳಿರಿ?
ಓ ಅಲ್ಲಿ ಹಾಕಿದ್ದೀನಿ ನೋಡು, ಇನ್ನು ಯಾರೂ ಕೇಳಿಲ್ಲ, ಈ ಯಾರೋ ಒಬ್ರು ಕೇಳಿರು, ಕಮ್ಮಿ ಕೇಳಿರು, ಅದಕ್ಕೆ ನಾನು ಕೊಡಲಿಲ್ಲ. ಇನ್ನೊಂದು ಎರಡು ದಿವಸ ಬಿಟ್ಟು ಸ್ಯಾನೆ ಆದಾಗ ಒಂದು ಟ್ಯಾಕ್ಟ್ರಿ ಒಟ್ಟು ಆದರೆ ಸ್ಯಾ ತಗೊಂತಾರೆ. ಹ್ಞೂ ಅದಕ್ಕೆ ಸುಮ್ಮನಾಗಿದ್ದೀನಿ. ಒಂದು ಗಾಡಿನೋ ಟ್ಯಾ ಒಂದು ಗಾಡಿ ಒಟ್ಟು ಆಗುತ್ತೆ ನಮ್ಮ ಇವಾಗ, ಒಂದು ಗಾಡಿನೋ ಒಂದುವರೆ ಗಾಡಿ ಆಗ್ಬೋದೇನೋ ನೋಡೋಣ, ಯಾರನ್ನ ಕೇಳಿ ಕೊಡೋದು ಇಲ್ದಿದ್ರೆ ಇರಲಿ ಅವಳು.
ಇರ್ಲಿ ಬಿಡು, ನಾನೆಲ್ಲ ನಾ ಯಾರಿಗಾನ ಹೇಳ್ತೀನಿ. ಹಾ
ಸರಿ ಆಯಿತು, ನಾನು ಹೋಗಿ ಹುಲ್ ತಾಂಬತ್ತೀನಿ.
ಇಲ್ಲ ಅಯ್ಯೋ ಇವಕ್ಕೇನು ಹುಲ್ ತರಬೇಡ ಕಣೋ, ಮೇಸ್ಕೊಂಬಂದಿದ್ ಸಾಕು. ಕುರಿಸಿದ್ದ ಹಂಗೆ ಮತ್ತೀಗ ಎದತ್ತಾಗ ಆರು ಗಂಟೆ ತನಕ ಮೇಸ್ಕೊ ಬರ್ತಾನೆ, ತಿರ್ಗಾ ರಾತ್ರಿ ಹೊತ್ತಾಗೇನೆ ಆತು ಹಾಕಲ್ಲ ಅವಕ್ಕೆ. ಹಾ ಇನ್ಮೇಲೆ ನೀನು ಹಂಗೆ ಮಾಡು. ಓ
ಅಯ್ಯೋ ಅಲ್ಲೊಂದಿಟ್ಟು ಕಿತ್ತಿಕ್ಕಿದ್ದೆ, ಮರಿಗಳಿಗೆ ಹಾಕ್ಬೇಕಲ್ಲ ಸೆವಲ್ಲ, ಅದಕ್ಕೇನೆ ತತ್ತಿ ನೀರು ಇಲ್ಲೇ ಇರು.
ಸರಿ ಆತು, ಹೋಗ್ಬಾ.
ಅಯ್ಯೋ ಅಯ್ಯೋ ಅಯ್ಯೋ, ಇನ್ಮೇಲೆ ಕುರಿಯಾಗೆ ದುಡ್ಡೇ ದುಡ್ಡು, ಕುರಿ ಪಿಚ್ಕೆಗೂ ದುಡ್ಡು, ಆ ಪಟ್ಲಿ ಮರಿಗಳು ಮಾರಿದ್ರೆ ಅದ್ರಾಗೂ ದುಡ್ಡು, ಆ ಮಂದೆ ಬಿಟ್ರೆ ಅದ್ರಾಗೆ ರಾಗಿ ಕಾಳು ಅಕ್ಕಿ ಕಾಳು ಎಲ್ಲ ಕೊಡ್ತಾರೆ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗ ಬುಸ್ ಬುಸ್ನಾಗ ಎಲ್ಲಿ ಮಾರ್ಕೊಂಡು ತಿಂತಾನೋ ಅಂತ ತಿಳ್ಕೊಂಡಿದ್ದೆ ನಾನು. ಪರವಾಗಿಲ್ಲ, ಕುರಿ ಮರಿಗಳನ್ನ ಮಾರಿಲ್ಲ, ಚೆನ್ನಾಗಿ ಇನ್ನ ಹೆಚ್ಕೊಂಬಂಗ್ ಮಾಡ್ಯವನಿ. ಹ್ಮ್ ನೋಡ್ದೇನ್ ಕದ್ರಜ್ಜಿ, ನನ್ನ ಮಗ ಎಷ್ಟು ಬುದ್ಧಿವಂತ ಆಗ್ಬಿಟ್ಟವನಿ. ಆಗ್ಯಾವನಮ್ಮ, ಹೆಂಗ ಮಗ ಇರತ್ಕೆ ನಿನಗೆ ಇಷ್ಟಾದ್ರೂ ನೋಡ್ಕೊಂತಾನೆ, ನನಗೆ ಯಾರೂ ಇಲ್ಲ. ಹ್ಮ್ ನಾನು ಯಾರ ತಕ ಹೋಗೋಣ ಹೇಳು? ಹಾ ಇರೋ ನಮ್ಮ ಮಗನು ನೀಗ್ಲಿಕ್ಕಿಳ ಆಗ ಸಣ್ಣ ಎಂಬಳು ಇಲ್ಲಿ ಬಂದು ತಾತನ ಮದ್ವೆ ಆಗಿ ಮಜಾ ಮಾಡ್ಕೊಂಡು ಇದ್ದಾಳೆ. ಅಯ್ಯೋ, ನನ್ನ ಕಷ್ಟ ಯಾರು ಕೇಳ್ತಾರೆ ಬಿಡಮ್ಮ. ಹೆಂಗೋ ಅವನೇನೆ ನನಗೂ ನಮ್ಮ ನನ್ನ ನೀನೇ ನನ್ನ ಮಗಳಿದ್ದಂಗೆ, ಅವನು ನನ್ನ ಮೊಮ್ಮಗ ಇದ್ದಂಗೆ ಅಂತ ತಿಳ್ಕೊಂತೀನಿ. ಹಾ, ನಾನು ಮಗಳಿದ್ದಂಗೆ ಅವನು ಮೊಮ್ಮಗ ಇದ್ದಂಗೆ ಅಂತಾನ. ಓಹೋ, ದುಡ್ಡು ಕಿತ್ಕೊಂಬ ಕೇಳು, ಮಗಳು ಒಂದೆರಡಿಕೆ ದುಡ್ಡು ಕೊಡ್ತೀನಿ ಅಂತ ತಿಳ್ಕೊಂಬಿಟ್ಟವಳೆ ಈ ಕದ್ರಜ್ಜಿ. ಹಾ, ನಾನು ಯಾವ್ದು ಕಾರಣಕ್ಕೂ ದುಡ್ಡು ಕೊಡಲ್ಲ.